ಉಡುಪಿ ನಗರದ ಕಲ್ಸಂಕ ಜಂಕ್ಷನ್ನಲ್ಲಿ ವಾಹನ ದಟ್ಟಣೆಯಿಂದ ಟ್ರಾಫಿಕ್ ನಿಯಂತ್ರಣ ಮಾಡಲು ಅಳವಡಿಸಿದ ಬ್ಯಾರಿಕೇಡ್ ತೆರವು ಮಾಡಲಾಗಿದ್ದು, ರವಿವಾರ ಸಂಜೆಯಿಂದಲೇ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿದೆ ಎಂದು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ತಿಳಿಸಿದ್ದಾರೆ. ಉಡುಪಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಚರ್ಚೆ ನಡೆಸಿ ಬ್ಯಾರಿಕೇಡ್ ತೆರವಿಗೆ ಕ್ರಮ ವಹಿಸಲಾಗಿದೆ. ಸರಣಿ ರಜೆ ಹಾಗೂ ವಾರಾಂತ್ಯದಲ್ಲಿ ಪ್ರವಾಸಿಗರ ದಟ್ಟಣೆ ಉಂಟಾದ ಸಂದರ್ಭದಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ವಾಹನ ಸಂಚಾರ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಪೊಲೀಸ್ ಇಲಾಖೆಯ ಮಾರ್ಗಸೂಚಿಯಂತೆ ನಗರಸಭೆಯ ಅನುದಾನದಿಂದ ಶೀಘ್ರದಲ್ಲಿ ಕಲ್ಸಂಕದಲ್ಲಿ ಟ್ರಾಫಿಕ್ ಸಿಗ್ನಲ್ ಅಳವಡಿಕೆ ಮಾಡಲಾಗುವುದು ಎಂದರು.
ನಗರಸಭೆ ಅದಕ್ಕೆ ಬದ್ಧರಿದ್ದೇವೆ. ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಡೈರೆಕ್ಷನ್ಸ್ ಬರ್ತದೆ, ಯಾವ ರೀತಿ ಅಳವಡಿಸಬೇಕಂತ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಅಲ್ಲಿ ಮಾತ್ರ ಅಲ್ಲ, ಮಣಿಪಾಲದ ಎರಡು ಭಾಗದಲ್ಲಿ ಕೂಡ ನಮ್ಮ ಎಸ್ ಡಿ ಸಿ ಕಚೇರಿ ಹೋಗುವ ಸಂದರ್ಭದಲ್ಲಿ ಕೂಡ ಟ್ರಾಫಿಕ್ ಪೋಲನ್ನು ಅಳವಡಿಸಿದ್ದಾರೆ. ಆದರೆ ಲೆಫ್ಟ್ ಮತ್ತು ರೈಟ್ ಹೋಗುವಂಥ ಯಾವುದೇ ಆಕ್ಸೆಸ್ ಅನ್ನು ಅದರಲ್ಲಿ ಇಡಲಿಲ್ಲ. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ, ನಾವು ನಗರಸಭೆಯವರೇ ಒಂದು ನಿಯಮವನ್ನು ಬೈಲಾಸನ್ನು ಮಾಡಿದ ಸಂದರ್ಭದಲ್ಲಿ ನಾವೇ ಅದರಲ್ಲಿ ಆ ಪೋಲ್ಸನ್ನು ಅಳವಡಿಸುವಾಗ ಅವರಿಗೆ ಡೈರೆಕ್ಷನ್ಸ್ ಕೊಡಬೇಕು. ಯಾಕೆಂದರೆ ಯಾವತ್ತೂ ಕೂಡ ಸಿಗ್ನಲ್ ಪೋಲ್ಸ್ಗಳು ಡಿವೈಡರ್ನ ಮಿಡ್ಲಲ್ಲಿ ಇದ್ದುಕೊಂಡು ನಾಲ್ಕು ಬದಿಗೆ ಕೂಡ ಅದರಲ್ಲಿ ಡೈರೆಕ್ಷನ್ಸ್ ಕೊಡುವಂಥದ್ದು ಇರಬೇಕು. ಇದೇನಾಗಿದೆ ಅಂದರೆ, ಫುಟ್ಪಾತ್ ಮೇಲೆ ಇರುವ ಬಗ್ಗೆ ಕೂಡ ಮಣಿಪಾಲ ಮತ್ತೆ ನಮ್ಮ ಕಲ್ಸಂಕ ಭಾಗದಲ್ಲಿ ಕೆಲವು, ಮತ್ತೆ ಇಲ್ಲಿ ನಮ್ಮ ತ್ರಿವೇಣಿ ಹೋಟೆಲ್ ಪಕ್ಕದಲ್ಲಿ, ಡಯಾನಾ ಹೋಟೆಲ್, ಹಿಂದಿನ ಡಯಾನಾ ಹೋಟೆಲ್ ಪಕ್ಕದಲ್ಲಿ ರಸ್ತೆ ಬಹಳ ಕಿರಿದಾಗಿದೆ. ಆ ಕಿರಿದಾದ ರಸ್ತೆಯ ನಡುವಲ್ಲಿ ಕೂಡ ಅವರು ಆ ಕಾಂಕ್ರೀಟಲ್ಲಿ ಹಾಕಿ ಅದನ್ನು ಪೋಲ್ಸನ್ನು ಹಾಕಲಿಕ್ಕೆ ಅವರು ಮುಂದಾಗಿದ್ದಾರೆ. ಆ ಸಂದರ್ಭದಲ್ಲಿ ಈ ಹಿಂದೆ ನಮ್ಮ ಸಭೆಯ ನಿರ್ಣಯ ಮಾಡಿ ಅದು ಟ್ರಾಫಿಕ್ ಇದನ್ನು ನಿಯಂತ್ರಣ ಮಾಡುವುದಲ್ಲ, ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಮಾಡ್ತಾ ದೃಷ್ಟಿಯಲ್ಲಿ ಅದನ್ನು ತೆರವು ಮಾಡಬೇಕು, ವೈಜ್ಞಾನಿಕವಾಗಿ ಅಳವಡಿಸಬೇಕೆಂಬ ನಿರ್ಣಯವನ್ನು ಈಗಾಗಲೇ ಮಾಡಿ ಆಗಿದೆ. ಜನರ ಅಭಿಪ್ರಾಯ ಪಡ್ಕೊಂಡು ಪ್ರಥಮತವಾಗಿ ಇವತ್ತು ಈಗ ನಾವು ಕಲ್ಸಂಕದ ಬಗ್ಗೆ ಈಗಾಗಲೇ ಎಸ್ ಪಿ ಅವರಿಗೆ ಮೌಖಿಕವಾಗಿ ಅವರ ಗಮನಕ್ಕೆ ತಂದಿದ್ದೇವೆ. ನಾವು ಒಪ್ಕೊಳ್ತೇವೆ, ಅದು ಮಾಡಿಕೊಡ್ತೇವೆ ಅಂತ. ಮುಂದೆ ಜನರ ಅಭಿಪ್ರಾಯ ಪಡ್ಕೊಂಡು ಮಣಿಪಾಲ ಇರ್ಬೋದು, ಎಲ್ಲೆಲ್ಲ ಟ್ರಾಫಿಕ್ ಕಂಜೆಷನ್ ಆಗ್ತದೆ ಅಲ್ಲಿ ಬೇಕಾದಿದ್ದಲ್ಲಿ ನಾವು ಸಭೆಯ ನಿರ್ಣಯ ಪಡ್ಕೊಂಡು ಅದಕ್ಕೆ ಅಳವಡಿಸ್ತೇವೆ. ಮತ್ತೆ ಹಿಂದೆ ಹಾಕಿದ ಪೋಲ್ಸ್ಗಳು ಅದು ಟ್ರಾಫಿಕ್ ಸಿಗ್ನಲ್ಸ್ ಪೋಲ್ಸ್ ಅಲ್ಲ, ಅದು ಕಮರ್ಷಿಯಲ್ ಆಗಿ ಮಾಡಿದ್ರೆ. ಅದರಿಂದಾಗಿ ಕಮರ್ಷಿಯಲ್ ಆಗಿ ಮಾಡಿದ ಅಂತೇಳಿ ನಮ್ಮ ಜನರಿಗೆ ಸಮಸ್ಯೆ ಆಗಬಾರ್ದು. ಈಗ ನಮ್ಮ ಉದ್ದೇಶ ಏನಂದ್ರೆ ಜನರಿಗೆ ಸುಗಮ ಸಂಚಾರ ವ್ಯವಸ್ಥೆ ನಾವು ಮಾಡಬೇಕಾಗ್ತದೆ. ಅವ್ರು ಮಾಡಿದ ಪೋಲ್ಸ್ ಅಳವಡಿಸಿದ್ದನ್ನು ಅದು ಟೋಟಲ್ ಅವೈಜ್ಞಾನಿಕವಾಗಿ ಉಂಟು. ಮತ್ತೆ ಅದು ಟ್ರಾಫಿಕ್ ಸಿಗ್ನಲ್ ಪೋಲ್ಸ್ ಅಂತಲ್ಲ, ಅದು ಸಾಧಾರಣ ಒಂದು ಎರಡು ಮೀಟರ್ ಟೂ ಬೈ ಟು.